ಏನ್ ಇಬ್ರಾಹಿಂ ಭಯ, ನೀವೆಲ್ಲ ಚೆನ್ನಾಗಿದ್ದೀರಾ?
ನಮ್ಮ ಮಾತಾದ್ರಲ್ಲಿ ನೀನ್ ಮಾಡ್ತಾ ಇರೋದು ಸರಿನಾ?
ನಾನಂಥ ತಪ್ಪು ಕೆಲಸ ಏನ್ ಮಾಡ್ದೆ?
ನಮ್ಮವರಿಗೆಲ್ಲ ರಾಮಾಯಣ ಮಹಾಭಾರತ ಹೇಳ್ಕೊಡ್ತಾ ಇದೆಯಲ್ಲ.
ಅದೇ ತರ ಬೇರೆಯವರಿಗೂ ನಮ್ಮ ಖುರಾನ್ ಬಗ್ಗೆ, ಕರ್ಬಲ ಯುದ್ಧದ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಲ್ಲ.
ಅದೇ ಯಾಕೆ ಅಂತ ಕೇಳ್ತಾ ಇದ್ದೀವಿ.
ನೋಡಿ, ಇಲ್ಲಿರೋರೆಲ್ಲ ಒಟ್ಟಾಗಿ ಬಾಳ್ತಾ ಇದ್ದೀವಿ. ಅಂಥದ್ರಲ್ಲಿ ನೀವು ಅವರು ಇವರು ಅಂತ ಅಡ್ಗೋಡೆನ್ ಕಟ್ಬೇಡಿ.
ನೀವು ನಮಾಜ ಮಾಡೋದಿಲ್ಲ.
ನಾನ್ ನಮಾಜ್ ಮಾಡೋಲ್ಲ ಅಂತ ಯಾರು ಹೇಳಿದ್ರು? ನಾನು ದಿನಾ ನಮಾಜ್ ಮಾಡ್ತೀನಿ. ಆದ್ರೆ ನಾನ್ ಮಾಡೋ ನಮಾಜೇ ಬೇರೆ, ನೀವು ಮಾಡೋ ನಮಾಜೇ ಬೇರೆ.
ಅಂದ್ರೆ
ನೀವು ನಿಮಗಾಗಿ ಮಾತ್ರ ನಮಾಜ್ ಮಾಡ್ತೀರಿ, ಅದು ಸ್ವಾರ್ಥ. ಆದ್ರೆ ನಾನು ಲೋಕ ಕಲ್ಯಾಣಕ್ಕಾಗಿ ಇದ್ದ ಜಾಗದಲ್ಲೇ ನಮಾಜ್ ಮಾಡ್ತೀನಿ. ನಾ ಅನ್ನೋದು ಮಾಸಿದ್ರೇನೆ ನಮಾಜ್ ಆಗೋದು. ನಾನು ಅನ್ನೋ ಭಾವನೆ ಬಂದ್ರೆ ಸ್ವಾರ್ಥ, ಲೋಭ, ಕ್ರೋಧ, ಅಹಂಕಾರ, ಅಸೂಯೆ ಎಲ್ಲ ಬರುತ್ತೆ. ನಾನೋದು ನಮ್ಮಿಂದ ದೂರವಾದ್ರೆ ಎಲ್ಲಾ ದುರ್ಗುಣಗಳು ಹೋಗುತ್ತೆ. ನಮಾಜ್ ಅನ್ನೋದಕ್ಕೆ ನನ್ನ ಅರ್ಥ, ನನ್ನ ಅಭಿಪ್ರಾಯ ಇದು. ಅಂಥ ನಮಾಜನ್ನೇ ಅಲ್ಲಾ ಮೆಚ್ಚೋದು. ಅಲ್ಲಾನ ಹತ್ರ ನಾವು ಇದನ್ನೇ ಕೇಳ್ಕೋಬೇಕು.
ಶರೀಫಾ, ಈ ದೊಡ್ಡ ದೊಡ್ಡ ಮಾತುಗಳೆಲ್ಲ ಬೇಡ. ನೀನು ನಮ್ಮವನು, ನೀನ್ ಯಾಕೆ ಆ ಗೋವಿಂದ ಭಟ್ರ ಜೊತೆ ಸೇರಿದೀಯಾ? ಇದು ಧರ್ಮದ್ರೋಹ ಅಲ್ವಾ?
ನಿಮ್ಮ ದೃಷ್ಟಿಯಲ್ಲಿ ಅದು ಧರ್ಮದ್ರೋಹ ಇರಬಹುದು, ಆದರೆ ನನ್ನ ದೃಷ್ಟಿಯಲ್ಲಿ ಅದು ಧರ್ಮಗಳ ಸ್ನೇಹ ಸಂಗಮ.
ಅದೆಲ್ಲ ನಮಗೆ ಬೇಕಾಗಿಲ್ಲ. ನಮ್ಮವನಾದ ನೀನು ಬೇರೆಯವರ ಶಿಷ್ಯನಾಗುವುದು ಧರ್ಮದ್ರೋಹ ಅಲ್ವೇ?
ನೀವೆಲ್ಲ ನನ್ನನ್ನ ಇವನು ಇಮಾಮ್ ಸಾಹೇಬರ ಮಗ, ಇವನ ಹೆಸರು ಮೊಹಮ್ಮದ್ ಶರೀಫ, ಇವನು ನಮ್ಮವನು ಅನ್ನೋ ಚೌಕಟ್ಟಿನಲ್ಲಿ ಬಂಧಿಸಿದ್ದೀರಿ. ಆದರೆ ಗುರು ಗೋವಿಂದ ಭಟ್ರು ಇಂಥ ಚೌಕಟ್ಟನ್ನ ಮೀರಿ ಮಾನವನ ಸಂತಾನ ಮಾನವ ಅನ್ನೋ ವಿಶಾಲ ಮನೋಭಾವದಿಂದ ನನ್ನನ್ನ ಶಿಷ್ಯನನ್ನಾಗಿ ಮಾಡಿಕೊಂಡಿದ್ದಾರೆ. ನನ್ನಲ್ಲಿರೋ ಜ್ಞಾನದ ಹಸುವನ್ನ ತಿಳ್ಕೊಂಡು ನನಗೆ ಜ್ಞಾನದ ಭಿಕ್ಷೆ ನೀಡ್ತಾ ಇದ್ದಾರೆ. ಜ್ಞಾನಕ್ಕೆ ಮತಧರ್ಮಗಳ ಭೇದವಿಲ್ಲವೆಂದು ಹೇಳಿದ್ದಾರೆ. ಮತದ ಚೌಕಟ್ಟಿನಿಂದ ಮಾನವತ್ವದ ವೈಶಾಲ್ಯದ ಕಡೆಗೆ ನನ್ನನ್ನ ನಡೆಸ್ತಾ ಇದ್ದಾರೆ.
ಅಂದ್ರೆ ನಾವೆಲ್ಲರೂ ಕೆಟ್ಟವರು ಅಂತೀಯಾ?
ನೀವೆಲ್ಲರೂ ಕೆಟ್ಟವರು ಅಂತ ನಾನು ಯಾವತ್ತೂ ಹೇಳಿಲ್ಲ. ಎಲ್ಲ ಜನಾಂಗದಲ್ಲೂ ಪುಣ್ಯ ಪುರುಷರು ಇದ್ದಾರೆ, ನಿಮ್ಮಂಥವರು ಇದ್ದಾರೆ. ನೀವೆಲ್ಲ ಈ ಕೆಲಸಕ್ಕೆ ಬಾರದ ಭೇದಗಳನ್ನ ಮರೆತು ನಮ್ಮ ಮೌಲ್ವಿಜಿ ತರ ಒಳ್ಳೆಯವರಾಗಿ. ಮನ್ ಅರಫಾ ನಫ್ಸಹು ಫಖದ್ ಅರಫಾ ರಬ್ಬಹು. ಯಾವನು ತನ್ನ ಆತ್ಮವನ್ನು ಗುರುತಿಸುವನೋ ಅಂಥವನನ್ನು ಅಲ್ಲಾ ಗುರುತಿಸುವನು ಅಂತ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ.